ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಿ ಸನ್ನಿಧಿಯಲ್ಲಿ ಇಂದು ತೆನೆ ಹಬ್ಬ ಆಚರಣೆ ಮಾಡಲಾಯಿತು. ದೇವಳದ ಪ್ರಧಾನ ಅರ್ಚಕರಾದ ಮಾಧವ ಭಟ್, ಕೆ ರಾವ್ ಭಟ್, ನಾರಾಯಣ ಭಟ್, ಪರಮೇಶ್ವರ್ ಭಟ್, ದೇವಳದ ತಂತ್ರಿ ವೆಂಕಟೇಶ ತಂತ್ರಿ, ಅಮ್ಮುಂಜೆ ಗುತ್ತಿನವರು, ಉಳಿಪಾಡಿ ಗುತ್ತಿನವರು, ಸಾವಿರ ಸೀಮೆಯ ಭಕ್ತಾದಿಗಳು ಉಪಸ್ಥಿತರಿದ್ದರು.
ವಿಶೇಷವಾಗಿ ಇವತ್ತಿನ ದಿವಸ ವಾರ್ಷಿಕವಾದಂತಹ ಆಚರಣೆ ಎಂಬಂತೆ ನಮ್ಮಲ್ಲಿ ತೆನೆ ಹಬ್ಬ, ವಸ್ತ್ರಾರೋಪಣೆ, ಕುರಳು ಹಾಕುವುದು, ಮನೆ ತುಂಬಿಸುವುದು, ಹೀಗೆ ಹಲವು ಶಬ್ದಗಳಿಂದ ಹೇಳುವಂತಹ ಒಂದು ವಿಶೇಷವಾದಂಥ ಆಚರಣೆ ನಮ್ಮಲ್ಲಿ ನಡೆದಿದೆ. ತಂತ್ರಿಗಳಿಂದ ನಿರ್ದಿಷ್ಟವಾದಂಥ ದಿವಸದಲ್ಲಿ ಸಿಂಹ ಮಾಸದ ದಿವಸ ಶುಭ ಮುಹೂರ್ತದಲ್ಲಿ ತೆನೆಯನ್ನು ಸಕಲ ಮರ್ಯಾದೆಗಳೊಂದಿಗೆ ಆ ದೇವಸ್ಥಾನದ ಪ್ರಾಕಾರದಿಂದ ಆವರಣಕ್ಕೆ ಮಂಟಪದಲ್ಲಿ ಇಟ್ಟು ಅಲ್ಲಿ ಧಾನ್ಯಲಕ್ಷ್ಮಿಯನ್ನು ಹಾಗೂ ದೇವಿಯನ್ನು ಆ ತೆನೆಯಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡುವ ಮುಖಾಂತರ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಎಲ್ಲರಿಗೂ ಆ ದೇವತಾ ಪ್ರಸಾದವನ್ನು ಹಂಚುವಂಥದ್ದು. ತೆನೆ ಹೇಳುವಂಥದ್ದು ಸಂಪತ್ತು ಅಥವಾ ಸಮೃದ್ಧಿಯ ಸಂಕೇತ ಹೇಳುವಂಥದ್ದು. ಒಂದು ನಾವು ಸಾಗುವಳಿ ಅಥವಾ ಬೇಸಾಯ ಮಾಡುವಾಗ ಅದಕ್ಕೊಂದು ಮಾನ ಉಂಟು. ಒಂದು ಮುಡಿ ಗೆದ್ದೆ, ಒಂದು ಕಳಸ ಗೆದ್ದೆ ಹೇಳುವಂಥದ್ದು. ನಾವು ಹಾಕುವಾಗ ಆ ಗದ್ದೆಗೆ ಒಂದು ಮುಡಿ ಕಳಸೆ ಅಥವಾ ಒಂದು ಕಳಸೆ ಗದ್ದೆಗೆ ಆ ಏನು ಲೆಕ್ಕ ಉಂಟು ಅಷ್ಟೇ ಬೀಜವನ್ನು ಅದಕ್ಕೆ ಸಂಸ್ಕಾರಗಳನ್ನೆಲ್ಲ ಮಾಡಿ ಹಾಕುವಂಥದ್ದು.